ಸಲೀಸಾಗೆ ಚನ್ನಪಟ್ಟಣದವ್ರನ್ನ ನಾನೇ ಇರ್ತಾನ, ಸಲೀಸಾಗಿನ್ನ ಇಡೀ ಕೋಣ ಕೆಲಸ ಮಾಡ್ಕೊಂಡು.
ಸರ್, ಈಗ ಈ ಬೈ ಎಲೆಕ್ಷನ್ ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಪಡೆಯಿಂದ ಟಿಕೆಟ್ ಸಿಗದೆ ಹೋಗುವಂತವ್ರು ಕಾಂಗ್ರೆಸ್ ನೆಲವನ್ನ ಕಟ್ತಾ ಇದ್ದಾರೆ ಎಂಬ ಮಾಹಿತಿ. ನಿಮ್ನ ಯಾರಾದ್ರೂ ಸಂಪರ್ಕ ಮಾಡ್ತಾ ಇದ್ದಾರೆ?
ನನ್ನ ಹತ್ರ ಯಾರು ಸಂಪರ್ಕ ಮಾಡಿಲ್ಲ, ಯಾರು ಸಂಪರ್ಕ ನನಗೆ ಯಾರು ಮಾಡಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.
ಸರ್, ಈಗ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ
ಸರ್, ನೀವು ಸರ್ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ಬೇಕು ಅಂತ ಸರ್, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ಬೇಕು ಅನ್ಕೊಂಡ್ರೆ ಮೈಸೂರು ಮೂಡೋದಲ್ಲಿ 4,000 ಕೋಟಿ ಭ್ರಷ್ಟಾಚಾರ ಆಗಿರೋದು.
ಈಗ ನೋಡಪ್ಪ, ಈಗ ಒಂದು ಹೆಣ್ಮಗಳು ಚಿಕ್ಕಮಗಳೂರಲ್ಲೇ ಯಾರಲ್ಲ, ಈಗ ನನ್ನ ಡಿಸಿಗೆ ಹೇಳಿದ್ರು.
ಈ ಅಚ್ಚರಿ ಅಭ್ಯರ್ಥಿ ಅಚ್ಚರಿ ಅಭ್ಯರ್ಥಿ ಅನ್ನೋದೇ ಒಂದಷ್ಟು ಚರ್ಚೆ ಆಗ್ತಿದೆ.
ಆಗ್ಲಿ, ನಡೀಲಿ, ಏನ್ ಬೇಕೋ ಚರ್ಚೆ ಮಾಡಿ, ಮಾಡೋರು ಖುಷಿ ಪಡೋರು.
ಅಲ್ಲ ಸರ್, ನಾವು ಮಾಡ್ತಾ ಇರೋ ಈ ಕೆಲಸದಿಂದ ಕೊನೆ ಪಕ್ಷ ಜನರಿಗೆ ಒಂದ್ ಬರ್ಬೇಕಲ್ಲ ಸರ್, ಇವರು ಇವರೇ ಅನ್ನೋದನ್ನ ಒಂದು ಗೊತ್ತಾಗ್ಬೇಕಲ್ಲ.
ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ.
ಯಾಕಂದ್ರೆ ಇಡೀ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್.
ವಾರಗಳ ಕಾಲ ಓಡಾಡಿದ್ದೀನಿ ಸರ್, ಎಲ್ಲ ಗಾಡಿ ಬಿಟ್ಟು.
ಸಲೀಸಾಗೆ ಚನ್ನಪಟ್ಟಣದವ್ರನ್ನ ನಾನೇ ಇರ್ತಾನ, ಸಲೀಸಾಗಿನ್ನ ಇಡೀ ಕೋಣ ಕೆಲಸ ಮಾಡ್ಕೊಂಡು.
ಸರ್, ಈಗ ಈ ಬೈ ಎಲೆಕ್ಷನ್ ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಪಡೆಯಿಂದ ಟಿಕೆಟ್ ಸಿಗದೆ ಹೋಗುವಂತವ್ರು ಕಾಂಗ್ರೆಸ್ ನೆಲವನ್ನ ಕಟ್ತಾ ಇದ್ದಾರೆ ಎಂಬ ಮಾಹಿತಿ. ನಿಮ್ನ ಯಾರಾದ್ರೂ ಸಂಪರ್ಕ ಮಾಡ್ತಾ ಇದ್ದಾರೆ?
ನನ್ನ ಹತ್ರ ಯಾರು ಸಂಪರ್ಕ ಮಾಡಿಲ್ಲ, ಯಾರು ಸಂಪರ್ಕ ನನಗೆ ಯಾರು ಮಾಡಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.
ಸರ್, ನೀವು ಸರ್ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ಬೇಕು ಅಂತ ಸರ್, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ಬೇಕು ಅನ್ಕೊಂಡ್ರೆ ಮೈಸೂರು ಮೂಡೋದಲ್ಲಿ 4,000 ಕೋಟಿ ಭ್ರಷ್ಟಾಚಾರ ಆಗಿರೋದು.
ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ
ಈಗ ನೋಡಪ್ಪ, ಈಗ ಒಂದು ಹೆಣ್ಮಗಳು ಚಿಕ್ಕಮಗಳೂರಲ್ಲೇ ಯಾರಲ್ಲ, ಈಗ ನನ್ನ ಡಿಸಿಗೆ ಹೇಳಿದ್ರು.
ಈ ಅಚ್ಚರಿ ಅಭ್ಯರ್ಥಿ ಅಚ್ಚರಿ ಅಭ್ಯರ್ಥಿ ಅನ್ನೋದೇ ಒಂದಷ್ಟು ಚರ್ಚೆ ಆಗ್ತಿದೆ.
ಆಗ್ಲಿ, ನಡೀಲಿ, ಏನ್ ಬೇಕೋ ಚರ್ಚೆ ಮಾಡಿ, ಮಾಡೋರು ಖುಷಿ ಪಡೋರು.
ಅಲ್ಲ ಸರ್, ನಾವು ಮಾಡ್ತಾ ಇರೋ ಈ ಕೆಲಸದಿಂದ ಕೊನೆ ಪಕ್ಷ ಜನರಿಗೆ ಒಂದ್ ಬರ್ಬೇಕಲ್ಲ ಸರ್, ಇವರು ಇವರೇ ಅನ್ನೋದನ್ನ ಒಂದು ಗೊತ್ತಾಗ್ಬೇಕಲ್ಲ.
ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ.
ಯಾಕಂದ್ರೆ ಇಡೀ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್.
ವಾರಗಳ ಕಾಲ ಓಡಾಡಿದ್ದೀನಿ ಸರ್, ಎಲ್ಲ ಗಾಡಿ ಬಿಟ್ಟು.
ಸಲೀಸಾಗೆ ಚನ್ನಪಟ್ಟಣದವ್ರನ್ನ ನಾನೇ ಇರ್ತಾನ, ಸಲೀಸಾಗಿನ್ನ ಇಡೀ ಕೋಣ ಕೆಲಸ ಮಾಡ್ಕೊಂಡು.
ಸರ್, ಈಗ ಈ ಬೈ ಎಲೆಕ್ಷನ್ ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಪಡೆಯಿಂದ ಟಿಕೆಟ್ ಸಿಗದೆ ಹೋಗುವಂತವ್ರು ಕಾಂಗ್ರೆಸ್ ನೆಲವನ್ನ ಕಟ್ತಾ ಇದ್ದಾರೆ ಎಂಬ ಮಾಹಿತಿ. ನಿಮ್ನ ಯಾರಾದ್ರೂ ಸಂಪರ್ಕ ಮಾಡ್ತಾ ಇದ್ದಾರೆ?
ನನ್ನ ಹತ್ರ ಯಾರು ಸಂಪರ್ಕ ಮಾಡಿಲ್ಲ, ಯಾರು ಸಂಪರ್ಕ ನನಗೆ ಯಾರು ಮಾಡಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.
ಸರ್, ನೀವು ಸರ್ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ಬೇಕು ಅಂತ ಸರ್, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ಬೇಕು ಅನ್ಕೊಂಡ್ರೆ ಮೈಸೂರು ಮೂಡೋದಲ್ಲಿ 4,000 ಕೋಟಿ ಭ್ರಷ್ಟಾಚಾರ ಆಗಿರೋದು.
ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ.
ಈಗ ನೋಡಪ್ಪ, ಈಗ ಒಂದು ಹೆಣ್ಣು.